ನಮಸ್ಕಾರ, ರಾಧ್ಯ ಯುಗಾದಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಅಪೂರ್ವ ನಟಿಯೊಬ್ಬರಿದ್ದಾರೆ. ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಈಕೆ ನಮ್ಮ ಹುಡುಗರ ಜೊತೆ ಬಂದಿದ್ದು. ಆನಂತರ ಈಕೆ ದೇಸಾಯಿ ಕುಟುಂಬದವರೇನೋ ಅಂತ ಅಂದ್ಕೊಳ್ಳುವ ಸಂದರ್ಭದಲ್ಲೇ ಇಲ್ಲ, ನಾನು ರಾನಿಯ ಜೊತೆಗಾತಿ ಅಂತ ಹೇಳಿದ್ರು. ಅವರೇ ನಮ್ಮ ಕನ್ನಡದ ಉದಯೋನ್ಮುಖ ನಟಿ ರಾಧ್ಯ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ತೆ, thank you so much.
Ugadi ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you, ನಿಮಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಓಕೆ, ರಾಧ್ಯ ಮೈಸೂರಿನ ಹುಡುಗಿ ಅಂತ ಗೊತ್ತು. ಹಾಗಾಗಿ ಯುಗಾದಿ ಹಬ್ಬವನ್ನ ನಮ್ಮ ಮೈಸೂರು ಹುಡುಗಿ ಹೇಗೆ ಆಚರಿಸ್ತಾರೆ? ಹೊಸ ವರ್ಷ.
ಹೊಸ ವರ್ಷ ಎಲ್ಲರಿಗೂ ಹೊಸತನ, ಒಂದು ಹೊಸ ಮೋಟಿವೇಶನ್ ಇಂದ ಒಂದು ಹೊಸದಾಗಿ ಏನೋ ಒಂದು ಅನ್ಕೊಂಡಿರ್ತೀವಿ, ಅದಾಗಬೇಕು ಅಂತ.
ಓಕೆ, ಹಾ,
ಸೊ ಹಾಗೆ ಎಲ್ಲರ ಥರ ನಂದು ಯುಗಾದಿ ಹಬ್ಬ ನಡೆಯುತ್ತೆ.
ಹ್ಮ್
ಬಟ್ ಮೈಸೂರು ಅಂದರೆ ಸ್ವಲ್ಪ ವಿಶೇಷತೆ, because ನಾವು ಅಲ್ಲಿ ಎಲ್ಲ ಆಚರಿಸೋದು ಬೇರೆ ಥರ.
ಹ್ಮ್ ಹ್ಮ್
ಅಂದರೆ ಪ್ರತಿಯೊಂದು ಹಬ್ಬನೂ ಒಂದು ವಿಶೇಷತೆಯಿಂದನೇ ಕೂಡಿರುತ್ತೆ.
ಹ್ಮ್
ಸೊ ನಾವು ಅಂದರೆ ಯುಗಾದಿ is like ಹೊಸ ವರ್ಷ ಅಲ್ವಾ? ಸೊ ಒಬ್ಬಟ್ಟು, ಚಿತ್ರಾನ್ನ ಇದೆಲ್ಲ ಮಾಡೋದು ಆ್ಯಂಡ್ ಸಂಜೆ ದೇವಸ್ಥಾನಕ್ಕೆ ಹೋಗಿ ಚಂದ್ರದು ದರ್ಶನ ಮಾಡಬೇಕು ಅಂತ ಇದೆ ಪದ್ಧತಿ.
ಹೌದು. ಓಕೆ
ಸೊ ಅದನ್ನು ಆಚರಿಸ್ತೀವಿ ಹಾಗೆ.
ಓಕೆ. ಸ್ಕೂಲಿಂಗಲ್ಲಿದ್ದಾಗ ರಾಧ್ಯ ಆಚರಿಸ್ತಾ ಇರೋ ಯುಗಾದಿಗೂ ನಟಿಯಾದ ಮೇಲೆ ಆಚರಿಸೋ ಯುಗಾದಿಗೆ ಏನ್ ಡಿಫ್ರೆನ್ಸು?
ಸ್ಕೂಲಲ್ಲಿದ್ದಾಗ it's like ಅಂದರೆ ಫ್ಯಾಮಿಲಿ ಫುಲ್, ನಮ್ಮದು ಜಾಯಿಂಟ್ ಫ್ಯಾಮಿಲಿ ಇದ್ದಿದ್ದು. ಸೊ ಎಲ್ಲರ ಜೊತೆ ಸೇರಿ ಒಂದು ಹಬ್ಬ ಆಚರಿಸೋದೇ ಒಂಥರ ಅವಾಗ ನಮಗೆ ಹಬ್ಬ ಥರ ಫೀಲ್ ಬರುತ್ತೆ.
ಫನ್, ಅದು ಆಕ್ಚುಲ್ ಫನ್.
ಹಾಂ, ಹೌದು.
ಹ್ಮ್
ಇವಾಗೆಲ್ಲ ಜಸ್ಟ್ ನಮ್ಮ ನಮ್ಮ ಮನೇಲಿ ಮಾಡ್ಕೊಂಡಾಗ ಓಕೆ, ಈ ಥರ ಒಂದು ಹಬ್ಬ ಇದೆ, ಹಿಂಗೆ ಮಾಡ್ತಾ ಇದ್ವಿ. ಆ್ಯಂಡ್ ದೊಡ್ಡವ್ರು ಆಗ್ತಾ ಆಗ್ತಾ ಹಬ್ಬದು ಆಚರಿಸೋದ್ ರೀತಿ ಒಂಚೂರು ಡಿಫ್ರೆಂಟ್ ಆಗುತ್ತೆ.
ಹ್ಮ್
ಬಟ್ ಚಿಕ್ಕವರಿದ್ದಾಗಲೇ ಚಂದ ಅನ್ಸುತ್ತೆ.
Very nice. ನನ್ಗೆ ಈಗ ನಟಿ ರಾಧ್ಯ ಮಾತಾಡ್ತಿರ್ಬೇಕಾದ್ರೆ ಒಬ್ಬಟ್ಟು ಚಿತ್ರಾನ್ನ ಬಂದ್ಬಿಡ್ತು.
ಹಾಂ,
ಒಬ್ಬಟ್ಟು ಚಿತ್ರಾನ್ನ ಆಗ ತಿಂತಾ ಇದ್ದಿದ್ದಕ್ಕೂ ಈಗ ಡಯಟ್ ಪ್ಲಾನ್ ನಡುವೆ ಒಬ್ಬಟ್ಟು ಚಿತ್ರಾನ್ನ ಹೆಂಗಿದೆ ಅಂತ.
ಒಂದಿನ ಏನು ಮಾಡೋಕ್ಕಾಗಲ್ಲ, ಸ್ಕಿಪ್ ಮಾಡಿಬಿಡೋದು, because ಹಬ್ಬ ಅಲ್ವಾ.
ಓಕೆ.
ಸೊ ನಾನು ಯೂಶಲಿ ಫುಡ್ಡಿ, ತುಂಬ ಎಲ್ಲ ಡಯಟ್ ಮಾಡೋಕ್ಕೆ ಹೋಗಲ್ಲ. ಆ್ಯಂಡ್ ನಮ್ಮ ಸೌತ್ ಇಂಡಿಯಾಗೆ ಹೆಂಗೆ ಬೇಕು ಹಂಗೆ ಇರೋಣ ಅನ್ನೋ ಒಂದಿದೆ.
ರೈಟ್. ಈಗ ಹಬ್ಬಗಳು ಅಂದಾಗ ಮನೇಲಿ ಆಚರಿಸೋದು ಬೇರೆ, ಶೂಟಿಂಗ್ ಟೈಮಲ್ಲಿ ಶೂಟಿಂಗ್ ಸೆಟ್ ಅಲ್ಲಿ ಆಚರಿಸೋದು ಬೇರೆ. ಸೊ ಹೆಂಗ್ ಅನ್ಸುತ್ತೆ ಶೂಟಿಂಗ್ ಸೆಟ್ ಅಲ್ಲಿ ಸೆಲೆಬ್ರೇಟ್ ಮಾಡುವಾಗ?
ಕರೆಕ್ಟ್. ಖುಷಿ ಅನಿಸುತ್ತೆ, because ನನಗೆ ಚಿಕ್ಕ ವಯಸ್ಸಿಂದನೂ ಸಿನಿಮಾ ಅನ್ನೋದು ಇಂಟ್ರೆಸ್ಟ್ ಇದ್ದಿದ್ದು ಆ್ಯಂಡ್ it's like passion ನನಗೆ.
ಹ್ಮ್ ಹ್ಮ್
ಆ್ಯಂಡ್ ನಾನು ಚಿಕ್ಕವಳಿಂದ ನೋಡ್ಬೇಕಾರೆಲ್ಲ ನಾನು ತುಂಬ ಲೈಕ್ ಹೀರೋಯಿನ್ಸ್ದು ಎಲ್ಲರದು ಇಂಟರ್ವ್ಯೂಸ್ ನೋಡ್ಕೊಂಡು, ಹಬ್ಬ ಬಂತು ಅಂದರೆ ನಮ್ಗೆ ಆಬ್ವಿಯಸ್ಲಿ TV ನೋಡೋಕ್ಕೆ ಇಂಟ್ರೆಸ್ಟ್ ಇರುತ್ತೆ.
ಹ್ಮ್
ಸೊ ಎಲ್ಲಾರ್ದು ಇಂಟರ್ವ್ಯೂಸ್ ನೋಡ್ಕೊಂಡು ಕೂರ್ಬೇಕಾರೆ ನಾನು ಒಂದಿನ ಈ ಥರ ಹಬ್ಬದ ದಿನದಕ್ಕೆ ಇಂಟರ್ವ್ಯೂ ಕೊಡ್ತಾ ಇರ್ತೀನಿ ಅನ್ನೋ ಒಂದು ಇಮ್ಯಾಜಿನೇಷನಲ್ಲಿ ಇರ್ತಾ ಇದ್ದೆ.
ವಾವ್.
ಆ್ಯಂಡ್ ಇವಾಗ ಅದೆಲ್ಲ ನೆರವೇರ್ತಾ ಇರೋದು it's like ತುಂಬ ಖುಷಿ ಅನಿಸುತ್ತೆ. ಅಂದರೆ ನಾವು ಏನೋ ಒಂದು ಅಂದ್ಕೊಂಡಿದ್ದು ಇವಾಗ ಆಗ್ತಿದೆಯಲ್ಲ ಅನ್ನೋ ಒಂದು ಖುಷಿ, ಆ್ಯಂಡ್ ಚೆನ್ನಾಗಿ ನಡೀತಿದೆ ಅನ್ಕೊಂಡಂಗೆ ಅನ್ನೋದು ಒಂದು ಖುಷಿ.
ಓಕೆ. ನಟಿ ಸೌಂದರ್ಯ ಅವರ ಸೌಂದರ್ಯ ನೋಡಿ, ಅವರ ಅಭಿನಯ ನೋಡಿ ನಟನೆಯನ್ನ ನಾನು ಕೂಡ ರೂಢಿಸ್ಕೊಳ್ಬೇಕು ಅಂತ ಆಸೆ ಪಟ್ಟವ್ರು ನೀವು.
ಸೊ ಸಿನಿಮಾಗಳನ್ನ ಯಾವ ರೀತಿ ನೀವು ನೋಡ್ತಾ ಇದ್ರಿ, ಹೆಂಗ್ ಅಳವಡಿಸ್ಕೊಳ್ತಾ ಇದ್ರಿ? ಯಾಕಂದ್ರೆ ನಟನೆ ಅನ್ನೋದು ಅಷ್ಟು ಸುಲಭವಾಗಿ ಬರೋದಿಲ್ಲ. ಈಗ ಒಬ್ರ ನಗಿಸ್ಬೇಕು, ಅಳಿಸ್ಬೇಕು ಅಂದ್ರೆ ಅದ್ ನಾವು ಪರಕಾಯ ಪ್ರವೇಶ ಮಾಡ್ಬೇಕಾಗತ್ತೆ.
ಕರೆಕ್ಟ್, ಹೌದು.
ಸೊ ಹೆಂಗೆ ಅಂದ್ರೆ ಫ್ರಮ್ the beginning ನೀವು ಪ್ರಾಕ್ಟೀಸ್ ಮಾಡ್ತಾ ಬಂದ್ರ ಅಥವಾ ಡೇ ಬೈ ಡೇ ನೋಡಿ ಕಲ್ತಿದ್ದ ಹೆಚ್ಚ, ಹೆಂಗೆ ಅದು?
ನಂಗೆ ಅದು ಯಾಕೆ ಆಸೆ ಹುಟ್ಟಿತು ಅಂತ ನನಗೆ ಇನ್ನೂ ಗೊತ್ತಿಲ್ಲ.
ಹ್ಮ್.
Because ನಾನು ತುಂಬ ಚಿಕ್ಕ ಹುಡುಗಿ ಇದ್ದೆ.
ಹ್ಮ್.
ಆ್ಯಂಡ್ ಆ ಟೈಮಲ್ಲಿ ನನಗೆ ಅಪ್ಪು ಸರ್ ಕೂಡ inspiration.
ಹ್ಮ್.
So Appu sir cinema ನೋಡಿದಾಗೆಲ್ಲ ತುಂಬ ಖುಷಿ ಆಗ್ತಾಯಿತ್ತು.
ಹ್ಮ್.
ಆ್ಯಂಡ್ ನಮ್ಮನೇಲೂ ಕೂಡ ಎಲ್ಲರೂ ಲೈಕ್ ಅಪ್ಪು ಸರ್ ಸಿನಿಮಾ ಬಂದರೆ we use to, ಅಂದರೆ ಒಂದು 3 ಸಲ 4 ಸಲ ಈ ಥರ ಹೋಗ್ತಿದ್ವಿ.
<laughs> okay.
Because I told you joint family, ಒಬ್ಬೊಬ್ರ ಜೊತೆ ಒಂದೊಂದು ಸಲ. ಸೊ ಹಾಗೆ ಸಿನಿಮಾ ಮೇಲೆ ತುಂಬ ಇಂಟ್ರೆಸ್ಟ್ ಬರ್ತಾ ಹೋಯಿತು. ಆ್ಯಂಡ್ ಆಪ್ತ ಮಿತ್ರ ನೋಡಿದ್ಮೇಲಂತೂ ನನಗೆ ಸೌಂದರ್ಯ ಮ್ಯಾಮ್ ನಟನೆ ನೋಡಿದ್ಮೇಲೆ ನಂಗೆ ಗೊತ್ತಿಲ್ಲ, ನಾನು ತುಂಬ ಅದರಲ್ಲೇ ಸ್ಟಕ್ ಆಗಿಬಿಟ್ಟಿದ್ದೆ.
ಹ್ಮ್.
ನಾನು ಈ ಥರ ಪಾತ್ರ ಮಾಡಬೇಕು, ನಾನು ಈ ಥರ ಹೀರೋಯಿನ್ ಆಗಬೇಕು ಅಂತ ಅಂದ್ಕೊಂಡಿದ್ದು. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನನ್ನ ಆಸೆ ಇವತ್ತಿಗೂ ಹಾಗೆ ಇದೆ.
ಅವಾಗೇನು ಸ್ಕೂಲಿಂಗ್ ಅಲ್ಲಿ ಇದ್ದಿದ್ದ, ಕಾಲೇಜ್ ಇದ್ದಿದ್ದ, ಆಪ್ತ ಮಿತ್ರ ಸ್ಕೂಲಿಂಗ್?
ಸ್ಕೂಲ್ ತುಂಬ ಚಿಕ್ಕೋಳು, ಲೈಕ್
ಓಕೆ. ಅಲ್ಲ, ಮೂವಿ ಅರ್ಥ ಆಗಿತ್ತಾಗ? <laughs>
ಆಬ್ವಿಯಸ್ಲಿ ಅಲ್ವಾ, ಅಂದರೆ ಎಲ್ಲರಿಗೂ ಅದು ಒಂದು ಇಷ್ಟ ಆಗೋಗಿತ್ತು ಆ ಟೈಮಲ್ಲಿ.
ಹ್ಮ್. ಹ್ಮ್.
ಆ್ಯಂಡ್ ಆ ಟೈಮಲ್ಲಿ ಈ ಥರ ಒಬ್ರು, ಅಂದರೆ ನಾನೇ ನನಗೆ ಯೋಚನೆ ಮಾಡಿದ್ರೆ ಈ ಥರ ಅನ್ಕೊಳಕ್ಕಾಗತ್ತಾ, ಅಂದರೆ ಅಷ್ಟು ಚಿಕ್ಕ ವಯಸ್ಸಲ್ಲಿ ನಾನು ಹೆಂಗೆ ಅನ್ಕೊಂಡ್ಬಿಟ್ಟಿದ್ದೆ, ಅಂದರೆ ನಟಿ ಆಗಬೇಕು ಅಂತ ನನಗೆ ಅನಿಸುತ್ತೆ. ಬಟ್ ಅದನ್ನು ನಾನು ಕ್ಯಾರಿ ಮಾಡ್ಕೊಂಡು ಹೋಗಿರೋದೇ ನನಗೂ ಒಂದು ಖುಷಿ ಇದೆ. ಅಂದರೆ ಎಲ್ಲೂ ನಾನು ಚೇಂಜ್ ಆಗಿಲ್ಲ, ಬೇಡ ಇದು ಬೇಡ ಬೇರೆ ಏನೋ ಮಾಡೋಣ ಅಂತ ಇಲ್ಲ.
ಹ್ಮ್. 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 ಹ್ಮ್.
ನನಗೆ ಚಿಕ್ಕೋಳಿಂದನೂ ನಟಿ ಆಗಬೇಕಂತಿತ್ತು.
ಹ್ಮ್.
ಆ್ಯಂಡ್ ಇವತ್ತು ನಾನು ಏನೇ ಮಾಡಿದ್ರು ಇಟ್ಸ್ ನಾನು ಏನು ಕ್ಯಾರಿ ಮಾಡಿದ್ದೀನಿ ಅದೆಲ್ಲ ನನ್ನ ಡ್ರೀಮ್ ಅಷ್ಟೆ.
ಓಕೆ, ಒಂದು ಪಕ್ಷ ಕಲಾವಿದೆ ಆಗಿಲ್ಲ ರಾಧ್ಯ ಅನ್ನೋದಾದ್ರೆ ಬೇರೆ ಏನ್ ಚೂಸ್ ಮಾಡ್ತಿದ್ರು ಅಥವಾ ಮನೆಯವ್ರು ಏನ್ ಹೇಳ್ತಾ ಇದ್ರು?
ಮನೆಯವರು ಏನು ಅಷ್ಟೆಲ್ಲ ಅವ್ರದ್ದು ಲೈಕ್ ಡಿಮ್ಯಾಂಡ್ಸ್ ಇಲ್ಲ, ಇದೇ ಮಾಡ್ಬೇಕು ಅದೇ ಮಾಡ್ಬೇಕಂತ.
ಓಕೆ ಓಕೆ.
ಮನ್ಸಿಗೆ ಏನು ಇಷ್ಟ ಆಗುತ್ತೆ ನಿನ್ಗೆ ಅದನ್ನೇ ಮಾಡು ಅಂತಾರೆ. ಬಟ್ ನನಗೆ ಸಿನಿಮಾ ಬಿಟ್ಟು ಇನ್ನೇನು, ನಂಗೆ ಪ್ರಪಂಚನೇ ಸಿನಿಮಾ ಥರ. ಸೊ ಸಿನಿಮಾನೇ ನಾನು ಎಲ್ಲ ಯೂಶಲಿ ಏನೇ ಆದ್ರೂ ನಾನು ಸಿನಿಮಾಲೇ ಇರಬೇಕು ಅನ್ನೋ ಒಂದು ಆಸೆ ಇದೆ. ಆ್ಯಂಡ್ ಹೇಳ್ದಂಗೆ ನಟನೆ ಎಲ್ಲರಿಗೂ ಒಲಿಯಲ್ಲ.
ಹೌದು.
ಸೊ ಒಂದು ಒಳ್ಳೆ ಕಲಾವಿದೆಯಾಗಿ ಗುರುತಿಸ್ಕೋಬೇಕು, ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು, ಒಳ್ಳೊಳ್ಳೆ ಪಾತ್ರ ಮಾಡಿದಾಗ I think ನನ್ನ ಪಾತ್ರ, ನಾನು ಏನು ಮಾಡ್ತೀನಿ ಪಾತ್ರ, ಅದು ನನಗೆ ತುಂಬ ಲಾಂಗ್ ಕರ್ಕೊಂಡು ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ಹ್ಮ್. ಹ್ಮ್.
There is a difference between a heroine being very glamorous and there is a difference between heroine being an actor who can perform anything.
Very nice, very nice.
So ಆ ಪರ್ಫಾರ್ಮೆನ್ಸ್ ಮೂಲಕ ನಾನು ಗುರುತಿಸ್ಕೋಬೇಕು ಅನ್ನೋ ಆಸೆ ಇದೆ.
ಚಿಕ್ಕ ವಯಸ್ಸಲ್ಲಿ ಯಾವ್ಯಾವ ತರದ ಸಿನಿಮಾಗಳನ್ನ ನೋಡ್ತಾ ಇದ್ರಿ? ಇಂಟ್ರೆಸ್ಟಿಂಗ್ ಈಗ ಥ್ರಿಲ್ಲಿಂಗ ಅಥವಾ ಸಸ್ಪೆನ್ಸಾ ಅಥವಾ ರೊಮ್ಯಾಂಟಿಕ್ <laughs> ಓಕೆ.
ಚಿಕ್ಕ ವಯಸ್ಸಲ್ಲೆಲ್ಲ ಬರೀ ಲವ್ ಸ್ಟೋರಿ ನೋಡಿ ಜಾಸ್ತಿ. ಬಟ್ ಇವಾಗ ಅಷ್ಟು ಇಷ್ಟ ಆಗಲ್ಲ. ಇವಾಗ it's like thriller movies ಅಥವಾ ಸ್ವಲ್ಪ ಲೈಕ್ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಸ್ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಆ ಟೈಮಲ್ಲೆಲ್ಲ ಜಾಸ್ತಿ ಬರ್ತಿದ್ದಿದ್ದೇ ಲೈಕ್ there Was importance ಅಲ್ವಾ, ಒಂದು ಲವ್ ಸ್ಟೋರಿ ಅಥವಾ ಒಂದು ಫ್ಯಾಮಿಲಿ ಸ್ಟೋರಿ ಅಂದಾಗ ಮನೆಯವರೆಲ್ಲ ಹೋಗಿ ನೋಡ್ತಾ ಇದ್ವಿ.
hmm. ಹೌದು ಹೌದು.
ಸೊ ಆ ಥರ.
Favourite hero from Appu?
Appu sir obviously.
Okay.
ರೈಟ್. ಈಗ ಸೌಂದರ್ಯ ಅವ್ರ ಸಿನಿಮಾ ನೋಡ್ತಿದ್ದಾಗ ಆ ಜಾನರ್ ಬೇರೆ, ಆ ಜನರೇಷನ್ ಬೇರೆ. ಸೊ ಅವ್ರ ಜಾನರಿಗೆ ತಗೊಳ್ಳೋದಾದ್ರೆ, ಆ ಜನರೇಷನ್ ತಗೊಳ್ಳೋದಾದ್ರೆ ಫೇವ್ರೇಟ್ ಹೀರೋಯಿನ್ ಆಗಿಂದಾನು?
ರಮ್ಯಾ ಮ್ಯಾಮ್.
ಹೌದಾ? ಓಕೆ, ಆಲ್ ಟೈಮ್.
ಅಂದ್ರೆ ರಮ್ಯಾ ಮ್ಯಾಮ್ ಕೂಡ ನನ್ಗೆ ಇನ್ಸ್ಪಿರೇಷನ್, because ಅವ್ರ ಥರ I think ಅವ್ರು ಹೇಗೆ ರೂಲ್ ಮಾಡಿದ್ದಾರೆ ನಮ್ಮ ಸಿನಿಮಾಗಳಲ್ಲಿ, ನಮ್ಮ ಇಂಡಸ್ಟ್ರಿನ, I think ಆ ಥರ ಯಾರಿಗೂ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
Because ಅದು ಏನೋ ಗೊತ್ತಿಲ್ಲ, I think ಅದು ಒಂದು ಗೋಲ್ಡನ್ ಟೈಮ್ ಅನ್ಸುತ್ತೆ.
ಹ್ಮ್
But she was very talented and beautiful. ಅವ್ರನ್ನ ನೋಡಿ ಕೂಡ ತುಂಬ ಇನ್ಸ್ಪೈರ್ ಆಗಿದ್ದೀನಿ. ಲೈಕ್ ಇದೇ ಥರ ಒಂದಷ್ಟು ಸಿನಿಮಾ ಒಳ್ಳೊಳ್ಳೆ ಪಾತ್ರದ ಮೂಲಕ ಮಾಡಬೇಕು ಅಂತ.
ಹ್ಮ್ ಓಕೆ, ಆರ್ ಅಂದ್ರೆ ರಮ್ಯಾ ಅಂತಾನೂ ಬರುತ್ತೆ, ರಾಧ್ಯ ಅಂತಾನೂ ಬರುತ್ತೆ, ಆರ್ ಅಂದ್ರೆ ರೂಲ್ ಮಾಡು ಅಂತಾನೂ ಬರುತ್ತೆ, ರೋಲ್ ಅಂತಾನೂ ಬರುತ್ತೆ, ಸೊ ರೆಸ್ಪಾನ್ಸಿಬಿಲಿಟಿ ಅಂತಾನೂ ಬರುತ್ತೆ.
ಕರೆಕ್ಟ್.
ಹಾಗಾಗಿ ಈ ಆರ್ ರಾಧ್ಯ ಅನ್ನೋದು ರಾಧ್ಯ ಇಟ್ಕೊಂಡಿರೋ ಹೆಸರು ಅಥವಾ ಹುಟ್ಟದಾಗಿಂದನೂ ರಾಧ್ಯಾನೇನಾ?
ಇಲ್ಲ, ಅದು ನನ್ನ ಹೆಸರು Likhitha, but Radhya it was for cinema.
Wow, okay okay, nice.
Like first cinema team ಅವರು ಲೈಕ್ ಆರಿಂದ ಬೇಕು ಅಂದರು.
Hmm hmm
ಎಲ್ಲರೂ ಎಲ್ಲ ಹೆಸರು ಇಟ್ಕೊಂಡ್ಬಿಟ್ಟಿದ್ದಾರೆ, there is nothing left, ಎಲ್ಲ ಒಂದೊಂದು ಹೆಸರಾಗ್ಬಿಟ್ಟಿದೆ. ಸೊ ತುಂಬ ಹುಡುಕಿದಾಗ ನಂಗೆ ರಾಧ್ಯ ತುಂಬ ಕನೆಕ್ಟ್ ಆಯಿತು, ತುಂಬ ಒಂಥರ ವಿಭಿನ್ನವಾಗಿದೆ ಅಂತ ಅನಿಸ್ತು.
hmm hmm hmm
ಸೊ ರಾಧ್ಯ
ಹೌದೌದು, ಮೇ ಬಿ ಬಹುತೇಕ ಎಲ್ಲೂ ಇಲ್ಲ ಅನ್ಕೋತೀನಿ ಹೆಸರು.
ಹೌದು ಹೌದು.
ಓಕೆ, ರೈಟ್. ಇನ್ನು ಸ್ಕೂಲಿಂಗು, ಕಾಲೇಜು ಇಂತೆಲ್ಲ ಹೋಗ್ತಿದ್ದ ಸಂದರ್ಭದಲ್ಲಿ ಸಿನಿಮಾ ಬಗ್ಗೆ ಒಂದು ಆಸಕ್ತಿ ಅನ್ನೋದಿತ್ತು. ಈ ಸ್ಕಿಟ್ಗಳಲ್ಲಿ ಭಾಗವಹಿಸೋದು ಅಥವಾ ಏನಾದ್ರೂ ಡ್ರಾಮಾ, ಮೈಸೂರು ಬೇರೆ ಆಗಿರೋದ್ರಿಂದಾಗಿ ಅಲ್ಲೇನಾದ್ರೂ ಪರ್ಫಾರ್ಮೆನ್ಸ್ ಕೊಡೋದು, ಈ ಥರದ್ದು ಏನಾದ್ರೂ ಇತ್ತಾ?
ಯಾ, ತುಂಬ ನಾನು ಓದೋಕ್ಕಿಂತ ಮಾಡಿರೋದು ಜಾಸ್ತಿ ಇದೇನೆ.
ಓ, Okay
Like I used to do, ಅಂದರೆ ಸ್ಕೂಲಿಂದನೂ ನನಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಅಂದರೆ I always be there.
Okay,
But studies ಅಕಾಡೆಮಿಕ್ಸಲ್ಲಿ ಅಷ್ಟು ಇಲ್ಲ, ಸ್ಟ್ರಾಂಗ್ ಏನಿಲ್ಲ.
ಸ್ಟ್ರಾಂಗ್ ಏನಿಲ್ಲ.
ಬಟ್ ಈ ಥರ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಂಡ್ ನಮ್ಮ ಸ್ಕೂಲ್ ಕೂಡ ಹಾಗೆ ಇತ್ತು.
ಓಕೆ,
ನಾನು ಓದಿದ ಸ್ಕೂಲ್ ಕೂಡ ಲೈಕ್ ತುಂಬ ಇಂಪಾರ್ಟೆನ್ಸ್ ಇತ್ತು.
ಹ್ಮ್ ಹ್ಮ್
ಸೊ ಎವ್ರಿ ಟೈಮ್ ಡ್ಯಾನ್ಸಲ್ಲಿ ಇರ್ತಿದ್ದೆ, ಈ ಥರ ಸ್ಕಿಟ್ ಡ್ರಾಮಾಸಲ್ಲಿ ಇರ್ತಿದ್ದೆ, ಸಿಂಗಿಂಗ್ ಒಂದು ಬಿಟ್ಟು ಇನ್ನು ಎಲ್ಲದರಲ್ಲೂ ಇರ್ತಿದ್ದೆ.
ಹ್ಮ್ ಓಕೆ ಓಕೆ,
ಸೊ ಅಲ್ಲಿಂದ ಕಂಟಿನ್ಯೂ ಆಯಿತು. ಅದಾದಮೇಲೆ ನಾನು ಕಾಲೇಜ್ ಬಂದ ತಕ್ಷಣ ಸ್ವಲ್ಪ ರಂಗಾಯಣದಲ್ಲೆಲ್ಲ ನಾನು ಥಿಯೇಟರ್ ಆ್ಯಕ್ಟ್ಸ್ ಮಾಡಿದೆ ಕಾಲೇಜ್ ಕಡೆಯಿಂದ.
ವಾವ್, ಓಕೆ, ಹಾಂ ಹಾಂ
ಸೊ ಹೀಗೆ ನಡೀತಾ ಹೋಯಿತು. ಆ್ಯಂಡ್ then ಇಲ್ಲ, ನಾನು ಇದೇ ನನ್ನ ಪ್ಯಾಷನ್ ಇದೇ ಮಾಡಬೇಕು ಅಂದಾಗ ನಾನು ನಾಗ್ತಿಹಳ್ಳಿ ಸರ್ ಕ್ಲಾಸಲ್ಲಿ 10 ಸಿನಿಮಾಲಿ ಕೋರ್ಸ್ ತೊಗೊಂಡೆ, intensive acting course.
ಹ್ಮ್ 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 Hmm right, ಓಕೆ.
And then cinema ಸಿಕ್ತು.
ನಮ್ಮ ಹುಡುಗರು ಜರ್ನಿ ಹೆಂಗಿತ್ತು? ಆಯ್ಕೆಯಾಗಿದ್ದು ಹೆಂಗೆ? ಆಮೇಲೆ ಆ ಜರ್ನಿಲಿ ಸರಿಯಾದ ಡಿಸಿಷನ್ ತಗೊಂಡ ಇಲ್ವಾ, ಯಾಕೋ ಕಷ್ಟ ಅನ್ನಿಸ್ತಿದೆ, ಇಲ್ಲ I will do it, ಈ ಥರದ್ದಿತ್ತ? ಹೆಂಗಿತ್ತು ನೇಚರ್ ಆಗ?
ನಮ್ಮ ಹುಡುಗರು ಸಿಕ್ಕಿದ್ದು ಲೈಕ್ ಹುಡುಕ್ತಿದ್ರು ಹೀರೋಯಿನ್ ಆ ಟೈಮಲ್ಲಿ. ನಾನು ಮೈಸೂರಲ್ಲಿದ್ದಾಗ ಮಿಸ್ ವಿದ್ಯುತ್ ಅಂತ ವಿನ್ ಆಗಿದ್ದೆ.
ಹ್ಮ್
ಸೊ ಅದು ಆರ್ಟಿಕಲ್ ಎಲ್ಲ ಬಂದಿತ್ತು. ಆ ಪ್ರೆಸ್ ಅವರು they had send my photo to them and ಅಲ್ಲಿಂದ ಕಾಂಟ್ಯಾಕ್ಟ್ ಆಗಿ ಆಡಿಷನ್ಸ್ ಎಲ್ಲ ತೊಗೊಂಡ್ರು and they like the performance.
hmm
ಅಲ್ಲಿಂದ ಸಿನಿಮಾಗೆ I was selected.
ಹಾಂ
ಆ ಸಿನಿಮಾ ತೊಗೊಳಕ್ಕೂ ತುಂಬ ಒಂದು ಸ್ಟ್ರಾಂಗ್ ರೀಸನ್ ಇತ್ತು, because ನನಗೆ ತಲೆಯಲ್ಲಿ ಇದ್ದಿದ್ದು ಲೈಕ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡುವಂಥ ಪಾತ್ರ ಸಿಗಬೇಕು ಅಂತ. ಆ್ಯಂಡ್ ಅಲ್ಲಿ ಬೀಯಿಂಗ್ ಸ್ಕೂಲ್ ಗರ್ಲಿಂದ ಹಿಡಿದು ಒಂದು ಮೆಚರ್ಡ್ ಹುಡುಗಿ ವರ್ಗೂ ಹೆಂಗೆ ಕಾಣಿಸ್ಕೋಬೋದು ಅನ್ನೋದಿತ್ತು.
ಹ್ಮ್
I think the script was very nice and ಎಲ್ಲ ಚೆನ್ನಾಗಿತ್ತು. ಬಟ್ I think ಅದು ರೈಟ್ ಟೈಮಲ್ಲಿ ರಿಲೀಸ್ ಆಗಲಿಲ್ಲ. ಬಟ್ ಅಂದರೆ ಜನಕ್ಕೆ ರೀಚ್ ಆಗೋಕ್ಕೆ ಹೆಲ್ಪ್ ಆಗಲಿಲ್ಲ. That was the only thing. But apart from that, cinema ತುಂಬ, ಅಂದರೆ ಆ ಪಾತ್ರ ತುಂಬ ಚೆನ್ನಾಗಿತ್ತು, ಗೌರಿ ಅಂತ.
ಓಕೆ, ಅಂದ್ರೆ ಹೀರೋಯಿನ್ಗಿರೋ ವೈಟೇಜ್ ನೋಡ್ತಾರಾ, ಸ್ಟೋರಿ ನೋಡ್ತಾರಾ, ರಾಧ್ಯ ಹೆಂಗೆ ಚೂಸ್ ಮಾಡೋದು?
Heroine weightage and then story and also team.
Okay, hmm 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 matters.
ಅದು ನಾನು ಇಷ್ಟು ದಿನ ಮಾಡಿರೋ ಕೆಲಸದಲ್ಲಿ ನಾನು ಕಲ್ತ್ಕೊಂಡಿರೋದು, right team is a very important thing.
Hmm
ನಿಮಗೆ ಆ ಎನ್ವಿರಾನ್ಮೆಂಟ್ ಚೆನ್ನಾಗಿರಬೇಕು, ಆವಾಗಲೇ ನೀವು ಪರ್ಫಾರ್ಮೆನ್ಸ್ ಮಾಡೋಕ್ಕೆ ಸಾಧ್ಯ.
hmm
ಇಲ್ಲ ಅಂದರೆ ಆ ಒಂದು ಇಕ್ಕಟ್ಟಲ್ಲಿದ್ದರೆ ಅಥವಾ ನಿಮಗೆ ಸಫೋಕೇಟ್ ಆಗ್ತಿದ್ರೆ you can not perform.
Correct correct. Desai team ಜೊತೆ ಕೆಲಸ ಮಾಡ್ಬೇಕಾದ್ರೆ ಹೇಗಿತ್ತು ಅನುಭವ? ನಾನು ಹಿಂಗೇನು ನೋಡ್ತಾ ಇರ್ಬೇಕಾದ್ರೆ ದೇಸಾಯಿ ಕುಟುಂಬದ ಹುಡುಗಿ ಅಂತಿತ್ತು. ದೇಸಾಯಿ ಫ್ಯಾಮಿಲಿಗೆ ಏನಾದ್ರು ಸೇರಿದವ್ರಂದ್ರೆ ಇಲ್ಲ, it is ಹಂಗೆ ಅನ್ಕೊಂಡ್ಬಿಟ್ಟಿದ್ದಾರೆ
Actually ತುಂಬ ಜನ ಹಂಗೆ ಅನ್ಕೊಂಡಿದ್ದಾರೆ, ಹಾ ದೇಸಾಯಿ ಕುಟುಂಬನ ನೀವು ಆ ಕಡೆಯವರ ಅಂತ ಕೇಳ್ತಾರೆ.
ಅಂತ.
ನನಗೆ ದೇಸಾಯಿ ಬಂದಾಗ ನನಗೆ ನಮ್ಮ ಹುಡುಗರು ಮಾಡಿದ್ಮೇಲೆ ತುಂಬ ಜನ ಉತ್ತರ ಕರ್ನಾಟಕದವರು they used to tell me, ನೀವು ನಮ್ಮ ಕಡೆ ಭಾಷೆ ಸಿನಿಮಾ ಮಾಡಬೇಕು ಅಂತ.
hmm hmm
ಸೊ ಆ ಟೈಮಲ್ಲಿ ಸ್ಕ್ರಿಪ್ಟ್ ಹುಡುಕ್ತಾ ಇರ್ಬೇಕಾದ್ರೆ ದೇಸಾಯಿ ಬಂದಿದ್ದು.
ಹ್ಮ್
And Desai, it was a very good team.
Hmm hmm ಹ್ಮ್
ಅಂದರೆ like the director Nagireddy sir ಅಂತ, he was very very, ಅಂದರೆ ತುಂಬ ಎಕ್ಸ್ಪೀರಿಯನ್ಸ್ ಇರೋರು ಸಿನಿಮಾದಲ್ಲಿ.
ಹ್ಮ್
ಆ್ಯಂಡ್ ಅದಾದ ನಂತರ ಲೈಕ್ ತುಂಬ ದೊಡ್ಡ ದೊಡ್ಡ ತಾರಾ ಬಳಗ ಇತ್ತು.
ಹ್ಮ್
ಸೊ ಅವ್ರ ಜೊತೆಲ್ಲ ವರ್ಕ್ ಮಾಡಿದಾಗ ನಮಗೊಂದು ಅಷ್ಟು ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಆ್ಯಂಡ್ ನಾವು ಕಲಿಯೋಕೆ ತುಂಬ ಇರುತ್ತೆ.
ಹ್ಮ್ ಹ್ಮ್ Okay, Rani ಒಂದ್ ರೀತಿ ಸಂಚಲನನೇ ಹುಟ್ಟು ಹಾಕ್ಬಿಡ್ತಾ ಸಿನಿಮಾ.
So that was good, Desai.
ಅಫ್ಕೋರ್ಸ್ ಅಲ್ಲಿ ಕಿರಣ್ ರಾಜ್ ಅವ್ರ ಪಾತ್ರ ಇರ್ಬೋದು, ನಿಮ್ಮ ಪಾತ್ರ ಇರ್ಬೋದು. ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡ್ಬೇಕು ಅನ್ನೋ ಮೆಸೇಜನ್ನ ಆ ಸಿನಿಮಾ ಕೊಡ್ತಾ ಹೋಯ್ತು. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಆ ಜರ್ನಿ ಹೆಂಗಿತ್ತು? ರೆಸ್ಪಾನ್ಸ್ ಜನರದ್ದು ಖುಷಿ ಆಯ್ತಾ ಹೇಗೆ ಅಂತ?
ರಾನಿ ಜರ್ನಿ ಆ್ಯಕ್ಚುಲಿ ನಿಜ ಹೇಳಬೇಕಂದ್ರೆ ನನಗೆ ರಾನಿ ಸಿನಿಮಾ ಇದು ನೀನು ಮಾಡಲೇಬೇಕು ಅಂತ ಹೇಳಿದ್ದು Masti sir.
Okay.
So Masti sir is very, ಅಂದರೆ ನನಗೆ ಸಿನಿಮಾ ಇಂಡಸ್ಟ್ರಿ ಬಂದಾಗಿಂದನೂ ತುಂಬ ಸಪೋರ್ಟಿವ್ ಆಗಿದ್ದು. ಅಂದರೆ ಲೈಕ್ ನನಗೆ ಲೈಕ್ ಇಂಡಸ್ಟ್ರಿಲಿ ಯಾರು ಬ್ಯಾಕ್ ಬೋನ್ ಇಲ್ಲ ಅಂತ ನಾನು ಹೇಳಂಗಿಲ್ಲ, because Masti sir ಅಷ್ಟು ಸಪೋರ್ಟಾಗಿ ನಿಂತಿದ್ದಾರೆ. ಆ್ಯಂಡ್ he always wanted ಒಂದು ಒಳ್ಳೆ ಪಾತ್ರದ ಮೂಲಕ ರಾಧ್ಯ ಕಾಣಿಸ್ಕೋಬೇಕು ಅಂತ ಮಾಸ್ತಿ ಸರ್ಗಿತ್ತು.
ಹ್ಮ್
ನನಗೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಎರಡು ಲೀಡ್ ಇದೆ ಸರ್, ಏನು <laughs> ಬೇಡ, because we never know ಅಲ್ವಾ ಹೆಂಗಾಗುತ್ತೆ ಏನು ಅಂತ.
ಹ್ಮ್ correct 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 correct.
ಬಟ್ ಸರ್ ಟೋಲ್ಡ್, ಈ ಪಾತ್ರ ತುಂಬ ಚೆನ್ನಾಗಿದೆ, you do it.
Hmm
ರಿಮೈನಿಂಗ್ ಎಲ್ಲ ಜನ ಇದ್ದಾರೆ ಆ್ಯಂಡ್ what ever ನಮ್ಗೇನು ಬರಬೇಕು ಅದು ಬಂದೇ ಬರುತ್ತೆ ಅಂತ.
ಹ್ಮ್ ಹ್ಮ್
ಆ್ಯಂಡ್ ಥ್ಯಾಂಕ್ಫುಲಿ ಅವ್ರು ಹೇಳ್ದಂಗೆ ಆಯಿತು.
ಹ್ಮ್
ಅಂದರೆ ತುಂಬ ಜನಕ್ಕೆ ನನ್ನ ಪಾತ್ರ ಇಷ್ಟ ಆಯ್ತು. ನಾನು ತುಂಬ ಭಯ ಆಯಿತು, ನನ್ನ ಪಾತ್ರ ಇಷ್ಟ ಆಗುತ್ತೋ ಇಲ್ವೋ, ಹೆಂಗೆ ತಗೋತಾರೆ ಅನ್ನೋ ಒಂದು ಆತಂಕ ಇತ್ತು.
ಹ್ಮ್ ಹ್ಮ್
ಬಟ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಆ್ಯಂಡ್ ರಾನಿ ಆದಮೇಲಿಂದ ತುಂಬ ಜನ ಅಂದರೆ ವೇಟ್ ಮಾಡ್ತಿದ್ದಾರೆ ನೆಕ್ಸ್ಟ್ ಸಿನಿಮಾ ಯಾವ್ದು ನಾನು ಅನೌನ್ಸ್ ಮಾಡ್ತೀನಿ ಅಂತ.
ಹ್ಮ್
ಆ್ಯಂಡ್ ಅವ್ರಿಗೆ ಒಂದು ಭರವಸೆ ಮೂಡಿಸಿದ್ದೀನಿ ಆ ಸಿನಿಮಾಯಿಂದ.
ಹ್ಮ್
ಸೊ ಆ ಭರವಸೆನ ಇನ್ನೂ ಹೆಚ್ಚು ನಾನು ತಗೊಂಡು ಇನ್ನೂ ಹೆಚ್ಚು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು ಅನ್ನೋ ಆಸೆ ಇದೆ.
ಹ್ಮ್. ಹೌದು. ಈ ಮೂರು ಚಿತ್ರಗಳಲ್ಲಿ ಒಂದು ಅಭಿನಯವನ್ನ ನೋಡಿದಾಗ ಸಹಜವಾಗಿ ಬೇರೆ ಇಂಡಸ್ಟ್ರಿಯಿಂದ ಆಫರ್ಸ್ ಡೆಫಿನೆಟ್ಲಿ ಬರ್ತಾನೆ ಇರುತ್ತೆ. ಮೇ ಬಿ ತಮಿಳ್ ಅವ್ರ ತೆಲುಗುಯಿಂದ ಬಂದಿರಬೇಕು. ಸೊ ಅಲ್ಲಿ ಆಯ್ಕೆ ಹೆಂಗೆ? ಎಲ್ಲಾನು ಓಕೆ ಅಂತ ಹೇಳ್ಬಿಟ್ಟಿದ್ದೀರಾ? ಅಲ್ಲಿ ಬ್ಯುಸಿ ಆಗ್ತೀರಾ ಕನ್ನಡನಾ?
ಯಾವತ್ತು ನಮ್ಮ kannada ಫಸ್ಟು.
ಓಕೆ.
ಸೊ ಅಲ್ಲಿಂದನೂ ಬರ್ತಾ ಇದೆ ಆಪರ್ಚುನಿಟೀಸ್. ಬಟ್ ಏನಂದರೆ ನನಗೆ ಫಸ್ಟ್ ನಾನು ನನ್ನ ಕೆರಿಯರ್ ಅಥವಾ ನಾನು ಕನ್ಸ್ಕೊಂಡಿದ್ದು kannada ಸಿನಿಮಾ.
ಹ್ಮ್
ಸೊ ಫಸ್ಟ್ kannada ಸಿನಿಮಾಗಳಲ್ಲಿ ಹೆಚ್ಚು ಒಳ್ಳೆ ಒಳ್ಳೆ ಪಾತ್ರ ಮಾಡಬೇಕು ಅಂತ.
ಹ್ಮ್
ಆ್ಯಂಡ್ ತೆಲುಗು ತಮಿಳಾದರೂ ಅದೇ ಲೈಕ್ ಆ್ಯಕ್ಟರ್ಸ್ಗೆ ಬ್ಯಾರಿಯರ್ ಇಲ್ಲ, ತೆಲುಗು ತಮಿಳಲ್ಲೂ ಬರ್ತಿದೆ.
ಹ್ಮ್
ಬಟ್ ನನಗೆ ಒಂದು ಒಳ್ಳೆ ಟೀಮ್ ಆ್ಯಂಡ್ ರೈಟ್ ಟೀಮ್ ಮತ್ತು ಒಳ್ಳೆ ಪಾತ್ರ, ಆ ಪಾತ್ರ ನಾನು ಮಾಡಿದಾಗ ಜನ ಕನೆಕ್ಟ್ ಆಗಬೇಕು.
ಹ್ಮ್ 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 ಹ್ಮ್
ನಾನು ಎಷ್ಟು ಸಿನಿಮಾ ಮಾಡ್ತೀನಿ ಅನ್ನೋದು ನಂಗೆ ಮುಖ್ಯ ಅಲ್ಲ, ಎಷ್ಟು ನನ್ನ ಪಾತ್ರ ಮಾಡಿರೋದು ಎಷ್ಟು ಜನಕ್ಕೆ ರೀಚ್ ಆಗುತ್ತೆ ಅನ್ನೋದು ತುಂಬ ಮುಖ್ಯ.
ಹ್ಮ್ ಓಕೆ.
ನಾನು ಜನಕ್ಕೆ ರೀಚ್ ಆಗೋಕ್ಕೆ ಅಥವಾ ಜನಕ್ಕೆ ಹತ್ತಿರ ಆಗೋಕ್ಕೆ, ಇವತ್ತು ರಾಧ್ಯ ಜಸ್ಟ್ ರಾಧ್ಯ ಕಾಣಿಸ್ಕೋತಾರೆ, ಬಟ್ ನನ್ನ ಪಾತ್ರಗಳ ಮೂಲಕ ನಾನು ಅವ್ರಿಗೆ ಮನ್ಸಿಗೆ ಹತ್ತಿರ ಆಗ್ತೀನಿ ಅನ್ನೋ ಒಂದು ನಂಬಿಕೆ ಇದೆ.
ಹ್ಮ್ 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 ಓಕೆ.
ಸೊ ಆ ಒಂದು ಒಳ್ಳೆ ಪಾತ್ರ ಆದಷ್ಟು ಬೇಗ ಸಿಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ.
ಓಕೆ. ಈ ಸಿನಿಮಾಗಳನ್ನ ಮಾಡ್ಬೇಕಾದ್ರೆ ಈ ಜನ್ರೇಷನ್ಗೆ ಸಿಗೋದು ಅತ್ಯದ್ಭುತವಾದಂತಹ ಅವಕಾಶ ಅಂತ ಹೇಳಿದ್ರೆ ಹಿರಿಯ ನಟರ ಜೊತೆ, ಹಿರಿಯ ಕಲಾವಿದರ ಜೊತೆ ಕೆಲಸ ಮಾಡುವಂತಹ ಒಂದು ಸುಂದರ ಅನುಭವ.
ಹೌದು,
ಈಗ ನಮಗ್ ನಟನೆ ಗೊತ್ತಿಲ್ಲ ಅಂತ ಹೇಳಿದ್ರು ಕೂಡ ಎದುರುಗಡೆ ಆ ಹಿರಿಯ ನಟ ಕಲಾವಿದರಿದ್ದಾಗ ಗೊತ್ತಿಲ್ಲದೆ ನಮ್ಗೆ ಆಕ್ಟಿಂಗ್ ಬಂದ್ಬಿಡತ್ತೆ. ಆ ಥರ ಸಿಚುವೇಶನ್ ಏನಾದ್ರೂ ಫೀಲ್ ಮಾಡಿದ್ರ ನೀವು during the time of shooting?
ಕರೆಕ್ಟ್ ಕರೆಕ್ಟ್. yeah, ಹೌದು. ಅಂದರೆ ಲೈಕ್ ಫಸ್ಟ್ ನನ್ನ ಮೊದಲನೇ ಸಿನಿಮಾ ಮಾಡ್ಬೇಕಾದ್ರೆ it was with Sharath Lohith sir.
Hmm. Oh, legend.
ಅವ್ರು ನನ್ನ ತಂದೆ ಪಾತ್ರ ಮಾಡ್ತಾಯಿದ್ರು. ಸೊ ನನಗೆ ಸ್ವಲ್ಪ ಫಸ್ಟ್ ಡೇ ಅವ್ರ ಜೊತೆನೇ ಶಾರ್ಟ್ ಇರೋದು ನನಗೆ. ಸೊ ನನಗೆ ಸ್ವಲ್ಪ ನರ್ವಸ್ ಆಯಿತು, ಲೈಕ್ ಹೆಂಗೆ ಏನು ಅಂತ ನಂಗೆ ಗೊತ್ತಿಲ್ಲ. And first time camera face ಮಾಡ್ತಾ ಇರೋದು. ಅವ್ರ ಫೀಲ್ ಕೊಡ್ತಿದ್ದಾರೆ ನನ್ನ ಮಗಳು ಅನ್ನೋ ಥರ, ಬಟ್ ನನಗೆ ಅದು ಅಷ್ಟು ಲೈಕ್ ಬರ್ತಿಲ್ಲ.
ಬರ್ತಿಲ್ಲ.
ಆ್ಯಂಡ್ then ಅವ್ರು ಹೇಳಿದ್ರು, ಅದೆಲ್ಲ ಏನು ಅಂದರೆ ತಲೆ ಕೆಡ್ಸ್ಕೊಬೇಡ, ನೀನು ನಿಜವಾಗ್ಲೂ ನಿನ್ನ ಅಪ್ಪ ಜೊತೆ ಹೆಂಗಿರ್ತೀಯ ಹಂಗಿರು ಅಂತ. ಅಂದರೆ ಈ ಥರ ಒಂದಷ್ಟು ಟಿಪ್ಸ್ ತೊಗೊಂಡು ತೊಗೊಂಡು ತೊಗೊಂಡು, ಸಿ ನಟನೆ ಅನ್ನೋದು ತಕ್ಷಣ ಬಂದ್ಬಿಡೋದಲ್ಲ, ಅಥವಾ ಒಂದೇ ಸಿನಿಮಾದಲ್ಲಿ ಓ ನಾವು ಮಾಡಿದ್ದೀವಿ ಅನ್ನೋದಲ್ಲ.
ಹ್ಮ್ ಹ್ಮ್
ಇವಾಗ ನಮ್ಮ ಸಿನಿಮಾ ನೋಡಿದಾಗ ಅಯ್ಯೋ ನಾನು ಇಷ್ಟೇ ಮಾಡಿದ್ದೀನಿ, ಇನ್ನೂ ಮಾಡಬೇಕಿತ್ತು ಅಂತ ಅನ್ಸುತ್ತೆ.
ಹ್ಮ್.
ಸೊ ಹಾಗೆ ದೊಡ್ಡ ದೊಡ್ಡ ಕಲಾವಿದರಿಂದ ತುಂಬ ಕಲ್ತ್ಕೊಳ್ಳೋದಿರುತ್ತೆ.
ಅವ್ರನ್ನ ಫೇಸ್ ಮಾಡೋ ಅದು ಬೇಕಲ್ಲ ಸ್ಟ್ರೆಂತ್.
ಹೌದು
ಈಗ ಶರತ್ ಲೋಹಿತಾಶ್ವ ಅವರು ಅಂದ್ರೆ ಅವ್ರ ಐಸ್ನ ಫೇಸ್ ಮಾಡೋಕೆ ಆಗಲ್ಲ.
ಹೌದು. ಆ್ಯಂಡ್ ರಾನಿಲಿ ರವಿಶಂಕರ್ ಸರ್ ಜೊತೆ.
So oh my
ಅದು ಕೂಡ ಅಷ್ಟೇ. ಬಟ್ ಅದ್ರಲ್ಲೇನು ಸ್ವಲ್ಪ ನರ್ವಸ್ ಆಗಿರ್ಲಿಲ್ಲ, ಇವಾಗ ಎಕ್ಸ್ಪೀರಿಯನ್ಸ್ ಆಗಿತ್ತಲ್ಲ, ಸೊ ಸ್ವಲ್ಪ I was okay, but he was very sweet sir ಕೂಡ.
ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿತ್ತು. ಡೈಲಾಗ್ ಡೆಲಿವರಿ ನನಗೆ ಚಾಲೆಂಜಿಂಗ್ ಅಂತ ಅನ್ಸಿದಪ್ಪ ಈ ಸಿನಿಮಾದಲ್ಲಿ ಅಂದ್ರೆ ಯಾವುದು? ಏನೋ ಸೈಕಲ್ ಹೊಡೆದಿದ್ದೆ ಏನಾದ್ರು ಇದೆಯಾ?
ಇಲ್ಲ, ಬಟ್ ಡೈಲಾಗ್ ಡೆಲಿವರಿ ಅಂದರೆ ಸ್ವಲ್ಪ ದೇಸಾಯಿನೇ ಅನ್ಸುತ್ತೆ. ಅದು ಉತ್ತರ ಕರ್ನಾಟಕ ಭಾಷೆ ಇತ್ತಲ್ಲ, ಸೊ ಹಾಗಾಗಿ ಅದು ಸ್ವಲ್ಪ ಕಷ್ಟ ಆಗ್ತಿತ್ತು.
ಸ್ಲ್ಯಾಂಗ್ ಚೇಂಜ್.
ಅಂದರೆ ಅಷ್ಟು ಬೇಗ ಟ್ವಿಸ್ಟ್ ಆಗ್ತಿರ್ಲಿಲ್ಲ ಟಂಗ್.
ಮೈಸೂರು ಅಂದ್ರೆ ಶುದ್ಧ ನೇರ kannada, ನೇರ ನೇರ.
ಹೌದು.
ಬಟ್ ಅಲ್ಲಿ ಒಂದ್ ಡೈಲಾಗ್ ಹೊಡೀರಿ ನೋಡೋಣ, ಅಂದ್ರೆ ಆ ಕಡೆ ಭಾಷೆದ್ ನೋಡೋಣ.
ಅಯ್ಯಯ್ಯೋ, ಆ ಥರ ನಂದೆಲ್ಲ ಫುಲ್ ಸೈಲೆಂಟ್ ಡೈಲಾಗು. ಯಾಕೆ ನೀನು?
ಅಲ್ಲ, ಅಟ್ಲೀಸ್ಟ್ ಈಗ ನಮ್ದು ಯುಗಾದಿ ಹಬ್ಬ ಅಲ್ವಾ, ಯುಗಾದಿ ಹಬ್ಬಕ್ಕೆ ನಮ್ ವೀಕ್ಷಕರಿಗೆ ವಿಶ್ ಮಾಡಿ ಆ ಸ್ಟೈಲಲ್ಲಿ ನೋಡೋಣ.
ಓ ಮೈ god,
I am also trying.
ಹೌದಾ?
ಹಬ್ಬದ ಶುಭಾಶಯ ಹೇಳ್ರಿ ನೋಡೋಣ.
ನಮಸ್ಕಾರ ರೀ, ಎಲ್ಲರೂ ಹೇಗಿದ್ದೀರಿ? ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಷ್ಟೇ ಗೊತ್ತಿರ.
ಚೆನ್ನಾಗ್ ಉಣ್ರಿ, ಒಬ್ಬಟ್ಟು ತಿನ್ರಿ ಅಂತ ಹೇಳ್ಬೇಕಲ್ರಿ. Very nice, very nice.
ಚೆನ್ನಾಗಿ ಉಣ್ರಿ, ಒಬ್ಬಟ್ಟು ತಿನ್ರಿ, ಎಲ್ಲರೂ ಖುಷಿ ಖುಷಿಯಾಗಿರ್ರಿ.
ವಾ, very nice, very nice, very nice. ಈಗ ಸಿನಿಮಾ ಇಂಡಸ್ಟ್ರಿ ಅಂದ್ರೆ ಗಾಡ್ ಫಾದರ್ ಇದ್ರೇನೆ ಅಲ್ಲಿ ಲೈಫ್ ಲೀಡ್ ಮಾಡೋದಕ್ಕೆ ಸಾಧ್ಯ, ಒಳ್ಳೊಳ್ಳೆ ಅಪರ್ಚುನಿಟೀಸ್ ಸಿಗುತ್ತೆ. ನಮಗೆ ಅಂತ ಗಾಡ್ ಫಾದರ್ ಇಲ್ಲ, ಈ ಥರದ ಕೆಲವೊಂದು ಟಾಕ್ಸ್ ಇರುತ್ತೆ. ಬೀಯಿಂಗ್ ಅ ಹೀರೋಯಿನ್, ಹೀರೋಯಿನ್ ಅಂತ ಕರೆಸ್ಕೊಳ್ಬೇಕು ಅಂದ್ರೆ ಅದಷ್ಟು ಸುಲಭ ಅಲ್ಲ. ಸೊ ನನ್ಗೆ ಯಾರ್ದೋ ಮಾರ್ಗದರ್ಶನ ಬೇಕು, somebody has to carry me, ಈ ಥರದ್ದು ಏನಾದರೂ ಸಿಚುವೇಶನ್ ಇದೆಯಾ? ಅಥವಾ ಎಸ್ ಮಾಡ್ತೀನಿ, ಒಬ್ಬ ಹುಡುಗಿಯಾಗಿ ನನ್ನದೇ ಆದಂತಹ ಒಂದು ಸಾಧನೆ ಮಾಡ್ತೀನಿ, ಈ ಥರನ ಹೆಂಗೆ ಅಂತ?
ಆಸ್ you told, ತುಂಬ ಇದೆ ಮ್ಯಾಮ್ ಅದು.
ಹ್ಮ್ ಹ್ಮ್
ಇಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ. Because ನಾವು ಹೊರಗಡೆ ನಾನು ಚಿಕ್ಕೋಳಿಂದ ನೋಡ್ಕೊಂಡು ಬಂದಾಗ ಸಿನಿಮಾ ಅಂದರೆ ಈಸಿ, ತುಂಬ ಬೇಗ ಸಿನಿಮಾ ಸಿಕ್ಬಿಡುತ್ತೆ ಅಥವಾ ಬೇಗ ಹೀರೋಯಿನ್ ಆಗ್ಬಿಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಒಂದಷ್ಟು ನಾವೇನು ನೋಡಿರ್ತೀವಿ ಅಥವಾ ನಾವೇನು ಕೇಳಿಸ್ಕೊಂಡಿರ್ತೀವಿ ಅದರಿಂದ ನಮಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ರಿಯಾಲಿಟಿ ಅಂತ ಬಂದಾಗ ಇಟ್ಸ್ ಅಷ್ಟು ಈಸಿ ಅಲ್ಲ ಸಿನಿಮಾ.
ಪ್ಲಸ್ಸು ಮೈನಸ್ಸು ಡೆಫಿನೆಟ್ಲಿ ಇದ್ದೇ ಇರುತ್ತೆ.
ಡೆಫಿನೆಟ್ಲಿ.
ಪ್ಲಸ್ ಓಕೆ, ಒಂದು ನಮ್ಗೊಂದು ಇನ್ಸ್ಪಿರೇಷನ್ ಕೊಡುತ್ತೆ.
ಹಾಂ,
ಮೈನಸ್ ಎಕ್ಸ್ಪೀರಿಯನ್ಸ್ ಆಗಿತ್ತಾ?
ಮೈನಸ್ ಆಗ್ತಾನೆ ಇರುತ್ತಲ್ಲ.
ಅಯ್ಯೋ, okay.
When there is plus, well and good, but ಮೈನಸ್ಸೇ ಜಾಸ್ತಿ ಇರೋದು.
hmm ಹ್ಮ್
ಅಂದರೆ ಮೈನಸ್ ಜಾಸ್ತಿ ಇನ್ the sense ಹುಡುಗಿರಿಗೆ it's quite easy then ಹುಡುಗರು.
ಹ್ಮ್ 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 ಹ್ಮ್
ಸ್ವಲ್ಪ ಅವ್ರು ಚೆನ್ನಾಗಿದ್ರೆ, ಪರ್ಫಾರ್ಮೆನ್ಸ್ ಮಾಡಿದ್ರೆ ಆದಷ್ಟು ಬೇಗ ಆಪರ್ಚುನಿಟಿ ಸಿಗತ್ತೆ. ಬಟ್ ಆ ಆಪರ್ಚುನಿಟಿ ಸಿಗೋಕ್ಕೂ ತುಂಬ ಹಲವಾರು ಆಬ್ಸ್ಟಿಕಲ್ಸ್ ಇದೆ. Because ಏನೋ ಒಂದು ಸಿಕ್ಕಿರುತ್ತೆ, ಬಟ್ ಅಲ್ಲಿ ಇನ್ನೊಂದು ಏನೋ ರೆಫರೆನ್ಸ್ ಬಂದು ಆ ಸಿನಿಮಾ ಆಗಿರಲ್ಲ.
ಹ್ಮ್ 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 ಹ್ಮ್
As you told, godfather ಇಲ್ಲ ಅಂತ ಅಂದಾಗ
ಹ್ಮ್
ಕಷ್ಟನೇ.
ಹ್ಮ್ ಹ್ಮ್
ನಮ್ಮದೇ ಆದಂಥ ಒಂದು ನಿಲುವು ತಗೊಳ್ಳೋದು ಅಥವಾ ನಮ್ಮ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಆ ಒಂದು ಆಪರ್ಚುನಿಟಿ ತಗೊಳ್ಳೋದು.
ಹ್ಮ್
ಈಗ ಆಬ್ವಿಯಸ್ಲಿ ನಮ್ಗೆ ಅಂತ ಒಂದು ಪಾತ್ರ ಸಿಕ್ಕಿದ್ರೆ ತಾನೇ ನಾವು ಪ್ರೂವ್ ಮಾಡ್ಕೊಳ್ಳೋಕೆ ಸಾಧ್ಯ.
ಹ್ಮ್
ಆ ಥರ ಪಾತ್ರನೇ ಸಿಕ್ಕಿಲ್ಲ, ಅದಕ್ಕೆ ಟ್ರೈ ಮಾಡ್ಕೊಂಡು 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 ಹೋಗಿ ಇನ್ಯಾವತ್ತೋ ಒಂದಿನ ಸಿಗೋಕ್ಕಿಂತ ಗಾಡ್ ಫಾದರ್ ಇದ್ದಾಗ ಸ್ವಲ್ಪ ಬೇಗ ಸಿಗೋಕ್ಕೆ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನೇನು ಅನ್ಕೋತೀನಿ ಅಂದರೆ I have to prove, because ಸಾಕಷ್ಟು ಜನ ಹುಡುಗಿರು ತುಂಬ ಜನ ಕಾಯ್ಕೊಂಡಿದ್ದಾರೆ, ಅವರು ಕೂಡ ನಟಿಯರಾಗಬೇಕು ಅಂತ.
hmm ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಸೊ ಅವರಿಗೆಲ್ಲ ಒಂದು ನಾವು ಇನ್ಸ್ಪಿರೇಷನ್ ಆಗೋ ಥರ ನಿಂತ್ಕೋಬೇಕು ಆ್ಯಂಡ್ ನಮ್ಮದೇ ಆದಂಥ ಒಂದು ದಾರಿಯಲ್ಲಿ ನಾವು ನಿಂತ್ಕೊಂಡು ತೋರಿಸ್ಬೇಕು ಅನ್ನೋದೊಂದಿದೆ.
ಹ್ಮ್ ಹ್ಮ್
ಸೊ ಇದೇ ಒಂದು ಚಾಲೆಂಜಿಂಗ್ ಆಗಿದೆ, because as I told ಆ ಒಂದು ಪಾತ್ರಕ್ಕೆ ಹುಡುಕಾಡ್ತಾ ಇದ್ದೀನಿ.
ಓಕೆ ಓಕೆ. ಹಾಂ ಹ್ಮ್
ಬಟ್ ಆ ಥರ ಒಂದು ಪಾತ್ರ ಸಿಕ್ಕಿದಾಗ I think
ಹ್ಮ್
ನಾನು ಇವಾಗ ಏನೇ ಮಾತಾಡಿದ್ರು ಅದಕ್ಕೊಂದು ಅರ್ಥ ಇರುತ್ತೆ.
Correct correct, I agree. ಈಗ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿರುವಂತಹ ಸಿನಿಮಾಗಳು ಯಾವುದೇ ಬಂದರೂ ಕೂಡ ಅಲ್ಲಿ ನಾವು ಪರ್ಫಾರ್ಮ್ ಮಾಡಬೇಕಾದ್ರೆ ಭೂಮಿ ಸಣ್ಣದು, ನಮ್ಮ ಪರಿಚಯ ಇದ್ದವರೇ ಸಿಕ್ಬಿಡ್ಬೋದು.
ಕರೆಕ್ಟ್.
ಬಟ್ ಬೇರೆ ಇಂಡಸ್ಟ್ರಿಗೆ ಹೋದಾಗ ಅಲ್ಲಿ ಚಾಲೆಂಜಿಂಗ್ ಅಂತ ಅನ್ಸೋದಿಲ್ವಾ? ಅಂದ್ರೆ ಆ ರಿಸ್ಕ್ನೆಲ್ಲ ತಗೊಳಕ್ಕೆ ನಮ್ಮ ಮೈಸೂರಿನ ಹುಡುಗಿ ರೆಡಿ ಇದ್ದಾರಾ?
ನಾನು ಸ್ವಲ್ಪ ಅಂದರೆ ರೆಡಿ ಇದ್ದೀನಿ, ಬಟ್ ಪ್ರಿಪೇರ್ ಆಗ್ತಾ ಇದ್ದೀನಿ, because I have to learn the language.
ಹಾಂ ಹಾಂ ಹ್ಮ್ ಹ್ಮ್
ಸಿನಿಮಾಗಳನ್ನ ನೋಡ್ತೀನಿ, ಬೇರೆ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳನ್ನ ನೋಡ್ತೀನಿ, ಭಾಷೆ ಕಲ್ತ್ಕೋತಾ ಇದ್ದೀನಿ.
ಹ್ಮ್ ಹ್ಮ್
ಬಟ್ ಅಪಾರ್ಟ್ ಫ್ರಮ್ that ನಮ್ಮ ಈಗ ಎಕ್ಸಾಂಪಲ್ ನಮ್ಮ ಮನೇಲಿ ಕಂಫರ್ಟೇಬಲ್ ಆಗಿರ್ತೀವಿ, ಏಯ್ ನಮ್ಮದೇ ಮನೆ ಅನ್ನೋದಿರುತ್ತೆ.
ಹ್ಮ್
ಬಟ್ ಬೇರೆಯವ್ರ ಮನೆಗೆ ಹೋದಾಗ ಸ್ವಲ್ಪ ಆ ಒಂದು ಎಲ್ಲೋ ಒಂದು ಮುಜುಗರ, ಎಲ್ಲೋ ಒಂದು ಭಯ ಇದ್ದೇ ಇರುತ್ತಲ್ವಾ, ಸೊ ಆ ಥರ.
ಹೌದು ಹೌದು ಹೌದು. ಹಾಂ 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 ಓಕೆ.
ಬಟ್ ನೀವು ಹೇಳ್ದಾಗೆ ನಮ್ಮ kannada, ಏ ಕನ್ನಡ ಸಿನಿಮಾ, ಏ ಅಂದರೆ ನಾವು ಎಲ್ಲದಕ್ಕೂ ಕಂಫರ್ಟೇಬಲ್ ಆಗಿರ್ತೀವಿ ಇಲ್ಲಿ.
ಹಾಂ ಏ ಹ್ಮ್ ಹ್ಮ್ ಹ್ಮ್
ನಮ್ಮದೇ ಆದಂಥ ಒಂದಷ್ಟು ಜನ ಇರ್ತಾರೆ, ನಮಗೆ ಪರಿಚಯ ಇರೋರು ಇರ್ತಾರೆ, ಸೊ ಇದು ಒಂಥರ ಕಂಫರ್ಟೇಬಲ್ ನಮ್ಗೆ.
ಹಾಂ ಹಾಂ ಕರೆಕ್ಟ್. ಯಾವುದೇ ಸಿನಿಮಾ ನಟನೆ ಅಂದಾಗ ನಂಗೆ ಡಾಕ್ಟರ್ ರಾಜ್ಕುಮಾರ್ ಅವ್ರು ಮಾತಾಡಿದ ನೆನಪಾಗುತ್ತೆ. ಅಂದ್ರೆ ಅವರು ಪ್ರತಿಯೊಂದು ಸಿನಿಮಾನ ಹೊಸದ್ ತರ ನೋಡ್ತಾ ಇದ್ರು, ಅಂದ್ರೆ ಸ್ಟೂಡೆಂಟ್ ತರ ಹೋಗ್ತಾ ಇದ್ರು ಅಂತ ಆ ಥರದ್ದು.
ಕರೆಕ್ಟ್. ಯಾ,
ಹಾಗಾಗಿ ನೀವು ಹೋಮ್ವರ್ಕ್ ಏನಾದ್ರು ಮಾಡ್ತೀರಾ ನಿಮ್ಮ ಆಕ್ಟಿಂಗ್ ವಿಷಯಕ್ಕೆ? ಈಗ ಬೇರೆ ಇಂಡಸ್ಟ್ರಿಗೆ ಹೋಗ್ಬೇಕಂದ್ರೆ ಭಾಷೆಯ ಹಿಡಿತ ಅನ್ನೋದು ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಯಾವ ಥರದ ಪ್ಲಾನ್ಸ್ ಮಾಡ್ಕೋತಾರೆ ರಾಧ್ಯ?
ಕೆಲವೊಂದು ಸಲ ಪ್ರಾಕ್ಟೀಸ್ ಡೆಫಿನೆಟ್ಲಿ ಇರುತ್ತೆ. ಲೈಕ್ ರಾನಿ ಟೈಮಲ್ಲೆಲ್ಲ ನಾನು ಒಂದಷ್ಟು ಪ್ರಿಪೇರ್ ಆಗಿದ್ದೆ.
ಬೇಕು. ಹ್ಮ್ ಹ್ಮ್
ಬಟ್ ಕೆಲವೊಂದು ಸಲ ಏನಾಗುತ್ತೆ, ನಾವು ತುಂಬ ಪ್ರಿಪೇರ್ ಆಗಿಬಿಡೋದು ತುಂಬ ಕಷ್ಟ ಆಗ್ಬಿಡುತ್ತೆ.
ಹ್ಮ್ ಹ್ಮ್
because ನಾವು ಏನೋ ಪ್ರಿಪೇರ್ ಆಗಿರ್ತೀವಿ, ಅಲ್ಲಿ ಹೋದ್ಮೇಲೆ ಅದು ಚೇಂಜ್ ಆಗಿರುತ್ತೆ ಆ್ಯಂಡ್ ಅದು ಅಲ್ಲಿರೋ ಲೈಕ್ ಡಿರೆಕ್ಟರ್ಸ್ಗೆ ಬೇರೆ ಥರ ಬೇಕಾಗಿರುತ್ತೆ.
ಓಕೆ.
ಸೊ ನಮ್ಗೆ ಅದನ್ನು ಸಡನ್ನಾಗಿ ಅಡ್ಯಾಪ್ಟ್ ಮಾಡ್ಕೊಳ್ಳೋಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಫಸ್ಟ್ ನಾನು ಡಿರೆಕ್ಟರ್ ಜೊತೆ ಡಿಸ್ಕಸ್ ಮಾಡ್ಕೋತೀನಿ, ಲೈಕ್ ಅವರಿಗೆ ನಾನು ಕೊಡೋ ಪರ್ಫಾರ್ಮೆನ್ಸ್ ಬೇಕಾ ಅಥವಾ if it's like ಅವ್ರು ನಮ್ಗೆ ಏನು ಹೇಳ್ಕೊಡ್ತಾರೆ ಅದನ್ನು ಮಾಡಬೇಕಾ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್ ವಾವ್. ಹ್ಮ್ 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 ಹ್ಮ್
ಆ್ಯಂಡ್ ಸಮ್ಟೈಮ್ಸ್ ನಾವು ಹೆಂಗೋ ನಮ್ಮ ತಲೆಯಲ್ಲಿ ಏನೋ ಫಾರ್ಮೇಷನ್ ಮಾಡ್ಕೊಂಡ್ಬಿಡ್ತೀವಿ, ಈ ಸೀನ್ ನಾವು ಹಿಂಗೆ ಮಾಡಬೇಕು ಅಂತ, ಬಟ್ ಅಲ್ಲಿ ಬೇರೆ ಔಟ್ಪುಟ್ ಬೇಕಾಗಿರುತ್ತೆ.
ಹ್ಮ್ ಹ್ಮ್
So sometimes homework will not workout ಆವಾಗ.
workout. ಹ್ಮ್
ಸೊ ಹಾಗಾಗಿ ಮುಂಚೆನೇ ಕೇಳ್ಕೊಂಡ್ಬಿಡ್ತೀನಿ, ಇದು ನಾನು ಹೋಮ್ವರ್ಕ್ ಮಾಡಬೇಕಾ ಇಲ್ಲ ಬೇಡವಾ.
ಹ್ಮ್
But basic spot decisions ಬೇರೆ ಇರುತ್ತೆ.
ಹೌದೌದು, ಸ್ಪಾಟ್ ಡಿಸಿಷನ್ಸೇ ಬೇರೆ ಇರ್ತವೆ. ಹ್ಮ್
ಬಟ್ ಬೇಸಿಕ್ಕಾಗಿ ಏನು ಕಲ್ತ್ಕೊಬೇಕು ಅಥವಾ ಈ ಡೈಲಾಗ್ಸ್ ಎಲ್ಲ ಒಂದಷ್ಟು ಏನು ಅಕಸ್ಮಾತ್ ಲೆಂತಿ ಲೆಂತಿ ಇದ್ದರೆ ಅದನ್ನೆಲ್ಲ ನೋಡ್ಕೊಂಡಿರ್ತೀನಿ.
ಹ್ಮ್ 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 Okay okay. ಜೊತೆಗೆ ಸಿನಿಮಾ ಇಂಡಸ್ಟ್ರಿ ಹೀರೋಯಿನು ಅಂತ ಹೇಳಬೇಕಾದ್ರೆ ಫಿಸಿಕ್ ಮೇಂಟೆನೆನ್ಸ್ ಮಾಡಬೇಕು, ಯೋಗ ಪ್ರಾಣಾಯಾಮಗಳನ್ನು ಮಾಡಿದ್ರೆ ಮನಸ್ಸು ಆರಾಮಾಗಿರುತ್ತೆ. ಈ ಥರದ್ದು ಎಕ್ಸಸೈಸ್ ಅಥವಾ ಪರ್ಸನಾಲಿಟಿ ಡೆವಲಪ್ಮೆಂಟಿಗೆ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ದಾರಾ? ಯಾವ ಥರ ನಿಮ್ಮ ಸ್ಕೆಡ್ಯೂಲ್ ಹೆಂಗಿರುತ್ತೆ?
ಸ್ಕೆಡ್ಯೂಲ್ It depends.
ಅಲ್ಲ, ಹಬ್ಬ ತಿಂಗಳಿಗೊಂದು ಬರ್ತಾ ಇರತ್ತೆ, ಆರಾಮಾಗಿ ತಿನ್ಕೊಂಡಿರೋದಾ ಅಥವಾ ಎಕ್ಸರ್ಸೈಸ್ ಏನಾದ್ರು ಮಾಡ್ತಾರಾ?
ಇಲ್ಲ, ಎಕ್ಸಸೈಸ್ ಮಾಡ್ತೀನಿ.
Nice.
Exercise is very important. Dance ಮಾಡ್ತೀನಿ ತುಂಬ.
Wow.
Like dance ಮಾಡ್ತಾ ಇದ್ರೆ ಅಂತೂ like 1 hour, 1.5 hour ನಾನು ಡ್ಯಾನ್ಸ್ ಮಾಡ್ತಾನೆ ಇರ್ತೀನಿ.
Okay okay.
So dance ತುಂಬ ಇಷ್ಟ.
ಹಾ.
ಅಪಾರ್ಟ್ ಫ್ರಮ್ that meditation ಇವಾಗ like from past 2 months ಮಾಡ್ತಾ ಇದ್ದೀನಿ ತುಂಬ.
wow. Hmm
Because I think ಒಂದು ಮೆಂಟಲ್ ಸ್ಟ್ರೆಸ್ನ ಕಮ್ಮಿ ಮಾಡಿ ಒಂದು ಪೀಸ್ಗೆ ಮತ್ತು ಒಂದು ಜರ್ನಿ ಅದು ಫಾರ್ಮ್ ಮಾಡುತ್ತಲ್ಲ, it's very important.
hmm ಹ್ಮ್
ನಮ್ಮಲ್ಲಿ ನಾವು ತುಂಬ ನಮ್ಮ ಮನಸ್ಸಿಗೆ ನಾವು ಹಿಡಿತದಲ್ಲಿರ್ತೀವಿ.
ಹ್ಮ್
So meditation is also very important.
Calm and composed ಆಗಿರ್ಬೇಕು ಅಂತ. Right, very nice. The best feedback ರಾಧ್ಯಾಗೆ ಬಂದಿದ್ದು ನೆನಪು ಮಾಡ್ಕೊಳ್ಳೋದಾದ್ರೆ?
ಬೆಸ್ಟ್ ಫೀಡ್ಬ್ಯಾಕ್ ನನಗೆ ರಾನಿಗೆ ಬಂದಿರೋದು.
ಹಾಂ ಹಾಂ.
ಲೈಕ್ ತುಂಬ ಜನಕ್ಕೆ ನಿಮ್ಮ ಪಾತ್ರ ತುಂಬ ಇಷ್ಟ ಆಗಿದೆ ಆ್ಯಂಡ್ ನಿಮ್ಮನ್ನ ತುಂಬ ಒಳ್ಳೊಳ್ಳೆ ಸಿನಿಮಾದಲ್ಲಿ ನೋಡೋಕೆ ಇಷ್ಟಪಡ್ತೀವಿ ಅಥವಾ ಈ ಥರ ತುಂಬ ಜನ, ಅಂದರೆ ಒಂದಷ್ಟು ಜನ ಲೈಕ್ ಯಾರ್ಯಾರು ಸಿನಿಮಾ ನೋಡಿದ್ದಾರೆ ಅವ್ರಿಗೆಲ್ಲರೂ ಕೊಡೋ ಪ್ರೀತಿ ನೋಡಿ ನಂಗೆ ತುಂಬ ಓವರ್ವೆಲ್ಮ್ಡ್ ಆಗಿದ್ದೀನಿ.
ಹ್ಮ್
ಅಂದರೆ ಏನೋ ಒಂದು ಮಾಡಲೇಬೇಕು, ಆದಷ್ಟು ಬೇಗ ನಾನು ಮಾಡ್ತೀನಿ.
ಹ್ಮ್
ಬಟ್ ಸುಮ್ಮನೆ ಅಂತೂ ಯಾವುದೋ ಒಂದು ಸಿನಿಮಾ ಮಾಡೋದು ಅಥವಾ
ಹ್ಮ್
ಇವಾಗ ಯಾರೋ ಕೇಳ್ತಾರೆ ಅನ್ನೋದಕ್ಕೆ ನಾನು ಸಿನಿಮಾ ಮಾಡಲ್ಲ.
ಹ್ಮ್ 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 ಹ್ಮ್.
ನನಗೆ ಆ ಪಾತ್ರ ಇಷ್ಟ ಆಗಬೇಕು, ಆ ಟೀಮ್ ಜೊತೆ ನಾನು ವರ್ಕ್ ಮಾಡಬೇಕು ಅಂತ ಅನಿಸ್ಬೇಕು. Only then I want to do the cinema.
Okay, ಮನೇಲೆಲ್ಲ ಸ್ಟೋರಿ ಕೇಳ್ತಾರಾ ಈ ಸಿನಿಮಾ ಈ ಥರದ್ದೇನೋ ಆಫರ್ ಬಂದಾಗ, ಅಥವಾ ರಾಧ್ಯ ಡಿಸಿಷನ್ನೇ ಫೈನಲ್?
ಮನೇಲಿ ಕೇಳ್ತಾರೆ, ಬಟ್ ಡಿಸಿಷನ್ ನಂದೇನೆ.
ಓಕೆ. ಹಾಂ ಹಾಂ.
Because ಅವರು ನಿನಗೆ ಅನ್ಸಿದ್ರೆ, ನಿನಗೆ ಪಾತ್ರ ಇಷ್ಟ ಆದರೆ ಮಾಡು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್.
ಬಟ್ ಸ್ವಲ್ಪ ನಾನು ನನ್ನ ತಮ್ಮನ ಜೊತೆ ಡಿಸ್ಕಸ್ ಮಾಡೋದು ಜಾಸ್ತಿ, ಹಿಂಗಿದೆ ಇದು ಇಷ್ಟ, because ಎಲ್ಲ ಒಂದು ಏಜ್ ಅವ್ರಿಗೂ ಇಷ್ಟ ಆಗಬೇಕಲ್ವಾ.
ಓಕೆ. ಹಾಂ. Correct correct.
Sometimes ನಮಗೆ ಇಷ್ಟ ಆಗಿದ್ದು ಇವಾಗಿರೋ ಜನ್ರೇಷನ್ ಅವ್ರಿಗೆ ಇಷ್ಟ ಆಗಲ್ಲ.
ಹ್ಮ್ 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 ಹ್ಮ್.
ಸೊ ಈ ಥರ ಎಲ್ಲ ಇರೋದಾಗ so I discuss with my brother.
Okay, ಈಗ ಸಿನಿಮಾ ಅಂದಾಗ ನಾಲ್ಕು ಜನ ಕುಂತು ನೋಡಂಗಿರ್ಬೇಕು ಅಂತ.
Correct.
ಈಗ ಕೆಲವೊಂದು ಸಿನಿಮಾಗಳು ಸ್ವಲ್ಪ ಕಷ್ಟ ಆಗುತ್ತೆ ಡೈಜೆಸ್ಟ್ ಮಾಡ್ಕೊಳ್ಳೋದು. ಹಾಗಾಗಿ ಹೀರೋಯಿನ್ ಆಗಿ ಸ್ಕ್ರೀನ್ ಮೇಲೆ ಪ್ರೊಜೆಕ್ಟ್ ಆಗಬೇಕು ಅಂತ ಹೇಳಿದ್ರೆ ಡಿಸಿಷನ್ ನಿಮ್ಮದೇ ಆಗಿರುತ್ತೆ. ಯಾವ ಥರ ಕಾಸ್ಟ್ಯೂಮ್ ಹಾಕಬೇಕು, ನಿಮ್ಮ ಅಪಿಯರೆನ್ಸ್ ಹೆಂಗಿರಬೇಕು, ನಿಮ್ಮ dialogues delivery beyond the limits ಇರಬಾರ್ದು. ಸೊ ಈ ಥರದ್ದು ಕೆಲವೊಂದು ಏನಾದರೂ ಮೈನಸ್ ಸಿಚುವೇಶನ್ ಫೇಸ್ ಮಾಡಿದ್ದೇನಾದರೂ ಇದೆಯಾ ಅಥವಾ ಇಲ್ಲ?
Lot lot.
ಅಯ್ಯೋ, ನಾನು ಭಾಳ ಸೂಕ್ಷ್ಮವಾಗಿ ಕೇಳ್ತಾ ಇದ್ದೆ, ಬಟ್ ನೀವು ಡೈರೆಕ್ಟ್ ಹಿಟ್ಟು ತುಂಬಾ.
<laughs> ಅಲ್ಲ, because reality ಮಾತಾಡ್ಬೇಕಲ್ವಾ. It's about ನಾವು ಸುಮ್ಮನೆ ಇಲ್ಲಿ ಬಂದ್ಬಿಟ್ಟು, ಸಿ ನಾವು ಸ್ಟೇಜ್ ಮೇಲೂ ನಮ್ಮ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ತುಂಬ ಹಂಗಿತ್ತು ಹಿಂಗಿತ್ತು ಎಲ್ಲ ಹೇಳೋದಿದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಕೆಲವೊಂದು ರಿಯಾಲಿಟಿ ನಮ್ಮ ಜನಕ್ಕೆ ಗೊತ್ತಾಗಬೇಕು, because it's not that easy.
ಹ್ಮ್ Hmm
Sometimes ಏನಾಗುತ್ತೆ, ಇದೇ ಥರ ಬಟ್ಟೆ ಹಾಕೊಳ್ಳಿ ಅಥವಾ ಇದೇ ಥರ ಇರಬೇಕು ಅಂತ ಅಂದಾಗ ಪಾತ್ರಕ್ಕೆ ಇಂಪಾರ್ಟೆಂಟ್ ಇದ್ದರೆ ಅಥವಾ ಪಾತ್ರ ಇದನ್ನು ಡಿಮ್ಯಾಂಡ್ ಮಾಡ್ತಿದ್ರೆ ಎಸ್ we will do.
ಹ್ಮ್ hmm ಹ್ಮ್
ಆ ಪಾತ್ರ ಅದನ್ನು ಡಿಮ್ಯಾಂಡೇ ಮಾಡ್ತಿಲ್ಲ ಅಂತ ಅಂದಾಗ I will not do it.
Hmm.
ಹ್ಮ್
ಅಂದರೆ ಇದು ನನ್ನ ಮೊದಲನೇ ಸಿನಿಮಾದಲ್ಲೇ ಆಗಿದೆ. Because I think ನಾನು ಜಾಸ್ತಿ ಅದಾಗಿರೋದು ನನ್ನ ಮೊದಲನೇ ಸಿನಿಮಾ ಟೈಮಲ್ಲೇ.
ಹ್ಮ್
ಅಥವಾ ಏನೋ ಒಂದು ಸೀನ್ ಇರುತ್ತೆ, ಅದನ್ನು ನಾನು ಮನೆಯವ್ರ ಜೊತೆ ಎಲ್ಲ ಕುತ್ಕೊಂಡು ನೋಡಬೇಕು ಅಂತ ಅಂದಾಗ
ಹ್ಮ್ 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 ಹ್ಮ್
ಆ ಲಿಮಿಟ್ ಎಷ್ಟಿರುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್
Because ನನಗೆ I want everyone to watch the cinema.
hmm ಹೌದು ಹೌದು,
As you told, ಅದು ಮುಜುಗರ ತರಬಾರ್ದು ನಮಗೆ ನೋಡ್ಬೇಕಾರೆ, ಫ್ಯಾಮಿಲಿ ಜೊತೆ ನೋಡ್ಬೇಕಾರೆ ಅಥವಾ ಚಿಕ್ಕ ಚಿಕ್ಕ ಮಕ್ಕಳು ನೋಡ್ಬೇಕಾರೆ ಇದು ಒಂಥರ ನಮಗೆ ಒಂಥರ ಅನ್ಸ್ಬಿಡುತ್ತೆ, ಇದು ಯಾಕೆ ಮಾಡಬೇಕಿತ್ತು ಅನ್ನೋ ಥರ ಅನಿಸುತ್ತೆ.
ಕರೆಕ್ಟ್. ಹ್ಮ್ ಹ್ಮ್
And being responsible as a woman and ಒಂದಷ್ಟು ಜನಕ್ಕೆ I want to be an inspiration ಅಂದಾಗ ನನ್ನ ಒಂದು ನಿಲುವು ನಾನು ತಗೊಳ್ಳೇಬೇಕಾಗುತ್ತೆ.
hmm
So being very strong ಆ ವಿಷಯದಲ್ಲಿ I'm very strong.
Very nice, very nice. So strict, <laughs> very nice.
Yeah, very <laughs>
Okay, Kannada ಭೂಮಿಲಿ ಅಂದದ ಚಂದದ ಚಲುವೆಯರು ಸಿಕ್ಕಾಬಟ್ಟೆ ಇದ್ದಾರೆ. ಕನ್ನಡ ಇಂಡಸ್ಟ್ರಿ ಒಂಥರ ಫೌಂಡೇಶನ್, ಆಮೇಲೆ ಹಾರಿ ಹಾರಿ ಹೋಗ್ತಾರೆ ಅಂತ ಬೇರೆ ಬೇರೆ ಇಂಡಸ್ಟ್ರಿಗೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕನ್ನಡದಲ್ಲಿ ಹೆಸರು ಮಾಡ್ಬೇಕಾ ಅಥವಾ ಬೇರೆ ಭಾಷೆಗಳಲ್ಲೂ ಹೆಸರು ಮಾಡಿ ಕನ್ನಡತನವನ್ನ ಉಳಿಸ್ಕೊಳ್ಳೋದಾ ಹೆಂಗೆ ಅಂತ?
ಆಬ್ವಿಯಸ್ಲಿ ಕನ್ನಡತನನ ಉಳಿಸ್ಕೋಬೇಕು. ಆ್ಯಂಡ್ ಕನ್ನಡ ಸಿನಿಮಾ ಅಂದರೆ ಇವಾಗ ಹೇಗೆ ಎಲ್ಲ ತಿರುಗಿ ನೋಡ್ತಿದ್ದಾರೆ, ಆ ಥರ ನಮ್ಮ ಇಂಡಸ್ಟ್ರಿನ ತಿರುಗಿ ನೋಡೋ ಹಾಗೆ ಮಾಡಬೇಕು ಅನ್ನೋದು ಆಸೆ ಇದೆ ಡೆಫಿನೆಟ್ಲಿ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಬಟ್ ಎಲ್ಲ ಭಾಷೆಯಲ್ಲೂ ಸಿನಿಮಾ ಮಾಡಿದಾಗ I think as an actor ನಾವು ಎವಾಲ್ವ್ ಆಗ್ತೀವಿ.
hmm ಹ್ಮ್
ಸೊ ಅದು it's not wrong.
Hmm
But ನಮ್ಮ ಕನ್ನಡದ ಹುಡುಗಿರಿಗೆ ಇಲ್ಲಿ ಚೆನ್ನಾಗಿ ಚಾನ್ಸ್ ಕೊಟ್ಟರೆ ಡೆಫಿನೆಟ್ಲಿ ಅವರು ಮಾಡ್ಕೊಂಡಿರ್ತಾರೆ ಅಲ್ವಾ.
ಹ್ಮ್ ಸಿಗೋ ಚಾನ್ಸಸ್ ಬಗ್ಗೆ ಏನಿದೆ ಅಭಿಪ್ರಾಯ ನಿಮ್ದು?
ಅಂದರೆ
ಈಗ ಹೀರೋಯಿನ್ ನಮ್ಮ ಕನ್ನಡದ ಹುಡುಗಿಯರಿಗೆ ಸಿಗುವಂತಹ ಚಾನ್ಸ್ಗಳ ಬಗ್ಗೆ, ಅವಕಾಶಗಳು?
ತುಂಬ ಕಮ್ಮಿ ಇದೆ.
ಹ್ಮ್
because ನೀವೇ ನೋಡ್ತಿರೋ ಹಾಗೆ ತುಂಬ ಜನ ಚೆನ್ನಾಗಿರೋ ನಟಿಯರಿದ್ದಾರೆ. ಆ್ಯಂಡ್ ಅವರೆಲ್ಲ ತೆಲುಗುಗೆ ಹೋದರೆ ಚೆನ್ನಾಗಿ ಒಳ್ಳೊಳ್ಳೆ ಆ್ಯಕ್ಟರ್ಸ್ ಜೊತೆ, ಎಲ್ಲ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಜೊತೆ ಕೊಡ್ತಾರೆ.
ಹ್ಮ್ ಸೂಪರ್ ಕ್ಲಿಕ್. ಹ್ಮ್
ಬಟ್ ಇಲ್ಲಿ ಬೇರೆ ಇನ್ಯಾರನ್ನೋ ಬೇರೆ ಭಾಷೆಯಿಂದ ತೊಗೊಂಡು ಬರ್ತಾರೆ.
ಹ್ಮ್
I think ಅದು ನಂಗೆ ಅರ್ಥನೇ ಆಗಲ್ಲ.
ಹ್ಮ್
because ಎಲ್ಲರೂ ಇವಾಗ ನಮ್ಮ ಕನ್ನಡದ ಹುಡುಗಿರೇ ರೂಲ್ ಮಾಡ್ತಿರೋದು ಸುಮಾರು ಜನ ಇಂಡಸ್ಟ್ರೀಲಿ.
ಹ್ಮ್ ಹೌದು ಹೌದು, I agree.
But ಇಲ್ಲಿ ಯಾಕೆ ಅದು I think ಬೇರೆಯವ್ರು ಕರ್ಕೊಂಡು ಹೋಗೋ ತನಕ ಇಲ್ಲಿ ಅದು ಎಕ್ಸೆಪ್ಟ್ ಆಗಲ್ವಾ ಅಥವಾ ಏನಂತ ಗೊತ್ತಿಲ್ಲ.
Hmm <laughs> okay, nice, very nice. So ಯುಗಾದಿಯ plans ಏನಿದೆ?
ನಿಜ ಹೇಳ್ಬೇಕಂದ್ರೆ ಎವ್ರಿ ಟೈಮ್ ಇದೊಂದು ರೆಸೊಲ್ಯೂಷನ್ ಥರ ಇಟ್ಕೋತಾ ಇದ್ದೆ, ಇದು ಇದಾಗಬೇಕು, ಇದು ಇದಾಗಬೇಕು ಅಂತ. ಬಟ್ ಇವಾಗ ಸ್ವಲ್ಪ I have been very spiritual. ದೇವ್ರು ಏನು ದಾರಿ ತೋರಿಸ್ತಾರೆ ಅದೇ ದಾರಿ.
ಓಕೆ.
ಆ್ಯಂಡ್ ನನ್ನ ಕೆಲಸ, ನನ್ನ ಕರ್ತವ್ಯ, ನಾನು ಏನು ಮಾಡ್ಬೇಕು ಅದು ಮಾಡ್ತೀನಿ. But most importantly trusting the God's process ಅಷ್ಟೇ.
hmm hmm ಸೂಪರ್. ಯುಗಾದಿ ನಂತರ ಇರುವಂತಹ ಪ್ರಾಜೆಕ್ಟ್ಸ್?
ಪ್ರಾಜೆಕ್ಟ್ಸ್ ಎಲ್ಲ ಡಿಸ್ಕಷನಲ್ಲಿದೆ. ಬಟ್ ಡೆಫಿನೆಟ್ಲಿ ನಾನು ಹೇಳ್ದಂಗೆ ಆದಷ್ಟು ಬೇಗ ಸಿನಿಮಾ ಅನೌನ್ಸ್ ಮಾಡ್ತೀನಿ. But a right project. It's not about ಅಂದರೆ ನಾನು ತುಂಬ ಜನ ಕೇಳ್ತಾ ಇರ್ತಾರೆ, ಯಾಕೆ ಇಷ್ಟು ತಡ ಮಾಡ್ತಿದ್ದೀರಾ, ರಾನಿ ಆದಮೇಲೆ ಅನೌನ್ಸ್ ಮಾಡಿ, ಅನೌನ್ಸ್ ಮಾಡಿ ಅಂತ.
Okay okay. ಹ್ಮ್ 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 ಹಾ
ಬಟ್ ನಾನು ಎಷ್ಟು ಸಿನಿಮಾ ಮಾಡ್ತೀನಿ, ಆಸ್ I told, ನನಗೆ ಇಂಪಾರ್ಟೆಂಟ್ ಅಲ್ಲ. ನಾನು ಮಾಡೋ ಪಾತ್ರ ಜನಕ್ಕೆ ರೀಚ್ ಆಗುತ್ತೆ ಅಂದರೆ ಮಾತ್ರ ನಾನು ಸಿನಿಮಾ ಮಾಡಬೇಕು ಅಂತ I have decided.
Hmm
So ಆ ಒಂದು ಒಳ್ಳೆ ಪಾತ್ರದ ಮೂಲಕ ಡೆಫಿನೆಟ್ಲಿ ನಾನು ಆದಷ್ಟು ಬೇಗ announce.
Very nice. ಚಿಕ್ಕ ವಯಸ್ಸಿಂದ ಒಂದು ಡ್ರೀಮ್ ಇಟ್ಕೊಂಡಿದ್ದೆ, ಆ ಡ್ರೀಮ್ಗಾಗಿ ಕಾದೆ, ಆ ಡ್ರೀಮನ್ನು ನಾನು ಈಡೇರಿಸ್ಕೊಂಡೆ ಅನ್ನುವಂಥ ಅತ್ಯದ್ಭುತ ಸಂದೇಶವನ್ನು ಇವತ್ತು ನೀವು ಕೊಟ್ಟಿದ್ದೀರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ.
Thank you,
ನಿಮ್ಮ ಈ ಯುಗಾದಿ ತುಂಬ ಚೆನ್ನಾಗಿರಲಿ, ಹೊಸ ವರ್ಷ ನಿಮಗೆ ಹೊಸ ಬದುಕನ್ನು ಕೊಡಲಿ.
thank you, thank you very much.
Thank you so much ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾಗಿದ್ದಕ್ಕೆ.
ನಿಮಗೂ ಅಷ್ಟೇ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you, thank you,
Thank you so much young ಟ್ಯಾಲೆಂಟ್ಸ್ಗೆ ಈ ಥರ ನೀವು ಸಪೋರ್ಟ್ ಮಾಡ್ತಿರೋದಕ್ಕೆ. ಆ್ಯಂಡ್ ಈ ಥರ ಸಪೋರ್ಟ್ ಮಾಡಿದಾಗಲೇ ನಮ್ಮ ಥರ ತುಂಬ ಜನ ನಟಿಯರು ಬೆಳೆಯೋಕ್ಕೆ ಸಾಧ್ಯ.
thank you. Sure,
So thank you so much.
very nice. So ನೋಡಿದ್ರಲ್ಲ ವೀಕ್ಷಕರೇ, ಕನ್ನಡದ ಉದಯೋನ್ಮುಖ ನಟಿ ರಾಧ್ಯ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಯುಗಾದಿ ಅವರ ಬದುಕಿನಲ್ಲಿ ಹೊಸತನವನ್ನು ಕೊಡಲಿ, ಹೊಸ ಚೈತನ್ಯವನ್ನು ಕೊಡಲಿ, ಹೊಸ ಹೊಸ ಸಿನಿಮಾಗಳನ್ನು ಮಾಡಿ ಕನ್ನಡ ಸಿನಿಪ್ರಿಯರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.